ನಮ್ಮ ನಂಬುದಿನಂತ ಮಾತಾ ದೇವರನ್ನ ಮಾತಾ ಶಕ್ತಿಲೆನ್ನ ಮನಸಾರೆ ಸ್ತುತಿ ಮಲ್ತದು. ಈ ಸಮಾರಂಭ ಜಾಗತಿಕ ಬಂಟರ ಸಮಾಗಮದ ಮುಕ್ತಾಯದ ಸಮಾರೋಪದ ಸಂದರ್ಭ ಒಂದು ಭಾರಿ ಮನಸ್ಸಿಗೆ ಸಂತೋಷ ಆಪುನು. ಈ ಇನ್ವಿಟೇಷನ್ ಶ್ರೀ ಶ್ರೀ ಕ್ಷೇತ್ರ ಕಟೀಲ್ಡ್ ಅಂಚನೆ ಸಿದ್ಧಿವಿನಾಯಕಡು ಮಾತಾ ದೇವೆರ್ನವುಲ್ಲ ಕೈ ಮುಗಿದು ಒವ್ವೇ ಕೆಲಸ ಕಾರ್ಯಕ್ರಮ ಮಲ್ಪುಂಡಲ ನಮ್ಮ ದೇವಸ್ಥಾನಡ್ಲ ವಿಷ್ಣುಮೂರ್ತಿ ದೇವರಿಗ್ಲ ದೇವರಿಗೆ ಪೂಜೆ ಇದ್ದಿದ್ದು. ಇನಿ ಸನ್ಮಾನದ ಕನ್ಯಾನ ಸದಸ್ಯರು ಈನ ಮತ್ತು ಸನ್ಮಾನ ಅಂಡ ಬಂಗಾರದ ಅವು ಪೂರ ದೇವರಿಗೆ ಅರ್ಪಣೆ ಮಲ್ತದು. ದೇವರನ್ನ ಅಲ್ತದೆ ಅರೆಗೆ ನನ್ನ ನನಾತ್ ಸಮಾಜ ಸೇವೆ ಮಲ್ಪನಂಜಿನ ಶಕ್ತಿ ಅರೆಗೆ ಕೊರಡು ಬಂದ ದೇವರು ಪ್ರಾರ್ಥನೆ ಮಲ್ತದು. ಇನಿ ಭಾರಿ ಪೊರ್ಲುದ ಪ್ರೊಸೆಷನ್ ಆಂಡ್ ಭಾರಿ ಪೊರ್ಲುದ ಮಾತೆರ ಮಲ್ಲ ಬನ್ನಗ ಗೋಪಾಲ್ ಶೆಟ್ಟರಿಗೆ ಮಲ್ಲ ಕೃತಜ್ಞತೆಯನ್ನು ಸಲ್ಲಿಸೋಡು. ದಾಯಕ ಬನ್ನಗ ಆರು ಒಂಜಿ ರಡ್ಡು ದಿನೊಟ್ಟು CM ಆದ ರಡ್ಡು ದಿನ ಆತಜಿ ಒಂಜಿ ಪ್ರೋಟೋಕಾಲ್ ಇಜ್ಜಿ ದಾಲಜ್ಜಿ ಪೋದು ಅರೆನು ಲೆತೊಂಬರ್ಪಿನ ಬನ್ನಗ ಐದು ಮಲ್ಲ ಒಂಜಿ ಶಕ್ತಿ ನಮ್ಮಡ ಬಂಟೇರ್ನ ಅವು ದೇವೇರು ಮಾತಾ ಶಕ್ತಿಲೆಯನ್ನು ಮೂಲ ಕೊಡ್ತೇವೆ. ಈ ವೇದಿಕೆ ಹಿಡಿತಿನ ಶಕ್ತಿ ತುಂಡ ದಾಲ ಈ ವೇದಿಕೆ ಹಿಡಿತಿನ ಶಕ್ತಿಗಳು ಬಣ್ಣಗ ಅವು ದೇವೇರ ದಯಟು ಇಡೀ ಬಂಟರ ಸಮಾಜ ಏಪಲ ಪಿರವರ ಯಾರು ಸಾಧ್ಯಜ್ಜಿ ಮೂಲು ಕುಲ್ದಿನಗಳು ಮಾತಿರಲ್ಲ ಮಲ್ಲ ಮನಸ್ಸದ ಕುಲು ಮಲ್ಲ ಅಭಿಮಾನಿಲು ಐಟ ಐಟ ಹತ್ರ ಉಲ್ತುಲ್ತು ಅಮೆರಿಕಾಡ್ದಾಡು ದುಬೈಡ್ದಾಡು ಇಡೀ ಇಂಡಿಯಾಡ್ದು ಊರುಡ್ದು ಮಾತ ಬೈದೇರು. ಅಗಲಿ ಮಾತೆಲ್ಲ ಕೃತಜ್ಞತೆ ಸಲ್ಲಿಸವೆ. ಯಾನ್ ಹೆಚ್ಚ ಪಾತೆರ ಪೋಪುಜಿ ತಾಯಿ ಬನ್ನಾಗ ನನ್ನ ಡ್ರಾಮಲ ಆರಂಡು ಕೆಲವು ಜನಗಳಿಗೆ ಸನ್ಮಾನ ಆರಂಡು. ಇನ್ನಿತ ಮುಖ್ಯ ನಮ್ಮ ಮಾದಾನಿ ಎಂಗ್ಲು ಪನ್ಪೇಪಲ ಯಾನಾರನ ಬಗ್ಗೆ ಕಾಂಡೆ ಪಾತಿರ್ದೆ ಅರೆ ನಾನು ನನ್ನ ಪೊನೊಡು ದಾಲಜಿ ಒಲ್ಪ ಪೋನಲ್ಲ ಮಾದಾನಿ ಅಂಜ ಸದಾಶಿವನ್ ನಾನು ಯಾನ್ ಸ್ವಾಗತ ಮಲ್ಪೆ. ನಮ್ಮ ಶಶಿರೇಖಾ ಆನಂದ್ ಶೆಟ್ರು ದಂಪತಿಲು ಇನ್ನು ಕಾಡೆಲ ಬೈದೇರು ಇತ್ತೆಲ್ಲ ಪ್ರತಿ ಫಂಕ್ಷನ್ಲ ಅಕುಲು ಇಡೀ ದಿನ ಉಪ್ಪೇರು ದಾನಿಲು ಅಗಲಿನ ಈ ಪೊರ್ತುಡು ನಾನು ಸ್ವಾಗತ ಮಲ್ಪೆ. ಇನಿ ಪ್ರವೀಣ್ ಬೋಸ್ ಶೆಟ್ರು ಅಧ್ಯಕ್ಷರು ಬೊಂಬಾಯಿ ಬನ್ಸಂಗ ಆರ್ನ ಸಪೋರ್ಟ್ ಇಚ್ಚಿಂದ ದಾಲ ಮಲ್ಪರ ಸಾಧ್ಯ ಜಂಗಲಿಗೆ ಆರ್ನ ಸಂಪೂರ್ಣ ಸಾಕರುಡು ಹತ್ರ ಆರೊಂಜಿ ಭಾರಿ ಪ್ರೀತಿದ ವ್ಯಕ್ತಿ, ಭಾರಿ ಗೌರವದ ವ್ಯಕ್ತಿ, ಭಾರಿ ಇನಿ ಭಾರಿ ಖುಷಿಟ್ಟುಲ್ಲೇರು ಭಾರಿ ಅಣ್ಣ 5 ಗಂಟೆ ಲಕ್ಕದೇರು ಅಣ್ಣಲ ಖುಷಿಟ್ಟುಲ್ಲೇರು. ಬೊಕ್ಕ ಎಂಗಲ್ನ RK ಶೆಟ್ರು ನೆತ್ತ ಈ ನೆತ್ತ ಈ ಕಾರ್ಯಕ್ರಮದ ಆರ್ ಕಂಪ್ಲೀಟ್ ಜವಾಬ್ದಾರಿಗೆ ತಂದೇರು. ಐತ ಪಿರೋಡ್ ಮಸ್ತ್ ಜನ ಬೆಂತೇರು ಈ ಸಕ್ಸಸ್ದ ಮಿತ್ತು ಮಸ್ತ್ ಜನ ಅಗಲ ಮಾತೆರನ್ನ ಎಂಗುಲು ಲೆತ್ತದ ಗೌರವ ಮಲ್ಪ ಒರಿಯೊರಿಯನ ಪುದರ್ ಪಂಡ್ರೆ ಪೋಪುಜಾನ್ ಇತ್ತೆ ಅಗಲಿಗೆಲ್ಲ ಮಾತೆರ್ಲ ಬಂಗ ವೈದಿನೆಟ್ಟಾದ್ರೆ ಈತು ಪೂರ್ವದ ಒಂದು ಕಾರ್ಯಕ್ರಮ ಒಕ್ವಾಡ್ ಪ್ರವೀಣನೇ ಮಲ್ಲ ದಾನಿ ನಮ್ಮ ದುಬೈಡ್ದ ಬೈದೇರು ಆರು ಏಪಲ ನಮ್ಮ ಶಕ್ತಿ. ಈ ಸಾರಿ ಅನೌನ್ಸ್ಲ ಮಲ್ತೇರು ದುಬೈಡ್ ನೆಕ್ಸ್ಟ್ ಸಮ್ಮೇಳನ ದುಬೈ ಮಾತೆಲ್ಲ ನಿಗುಲು ಒಂದೊಂದು ದೊಡ್ಡ ಒಟ್ಟು ಮಲ್ತಿಲ್ಲ ನಮ್ಮ ಪೂರ ದುಬೈ ಪೋಯಿ ನಿಗುಲು ದೊಡ್ಡ ಕೊರಿಯಡ್ಡ ಮಾತ್ರ ಲೆತ್ತ ಹೋಪಿ ನಿಂಚೆ ಎಂಗಲ್ಲ ಫೆಡರೇಷನ್ ದೊಡ್ಡ ಲೆತ್ತ ಹೋರೆ ಆಪುಜಿ ಎಂಗಲ್ಡ ಅಂಚೆ ಹತ್ರ ನಿಗ್ ಮಾತ್ರ ತಯಾರಾವಡು ನೆಕ್ಸ್ಟ್ ಇಯರ್ಗೆ. ಬೊಕ್ಕ ಶಶನ್ ಎಂಗಲ್ನ ಆರ್ಲ ಡೈರೆಕ್ಟರ್ ಬೊಕ್ಕ ರವೇನ್ ಅಂಕಲೇಶ್ವರ ಆರು ಮಲ್ಲ ಬಿಸ್ನೆಸ್ ಮ್ಯಾನ್ ಭಾರಿ ಎಡ್ಡ ವ್ಯಕ್ತಿ ಭಾರಿ ಇನಿ ಮಸ್ತ್ ದೂರೋಡುತ್ತೀರ ಬೊಕ್ಕಲ ಬೈದೇರು ಮಲ್ಲ ದಾನ ಕೊಡ್ತೇರು. ರತ್ನಾರ್ ಶೆಟ್ಟರು ಭಾರಿ ಹೈಯೆಸ್ಟ್ ಕೆಲಸ ಮಲ್ದೇರು ಪಾಕದಿನೋಡು ಜೀಜೇರು ಇನಿ ಇನಿ ಕಂಡ ರಾತ್ರಿ ಸಮಾಜ ಎಪ್ಪುಲೆ ರತ್ನ ನಗಳ ಸ್ವಾಗತ ಮಲ್ಪೆ. ವಿಶ್ವನಾಥ್ ಶೆಟ್ಟರ್ ಎಂಗಲ ಉಪಾಧ್ಯಕ್ಷೆ ಮಲ್ಲ ಜಾಗ ಕೊಡ್ತೇರು ಇತ್ತ ಸನ್ಮಾನ ಅರಂಡರೆಗ್ಲ. ಶಿವಚಂದ್ರನ್ನೇ ಅರ ಅಕ್ಕ ಉಲ್ಲೇರು ಮುಲ್ಯದರ್ಡು ಎಂಗಲೆ ಮಣ್ಣು ಇಲ್ಲಡೆ ಲೆತ್ತದು ನಾಷ್ಟ ಬಾರಿ ಶೋಕದ ಪೂರ ನಮ್ದ ಏತ್ವದ ಮುಂದೆ ಉಂಡ ಅಪ್ಪ ಅವ್ರದ್ದು ಇಂಚಿ ಉರ್ದ ಪೂರ ಮಲ್ತದು ತಿನ್ಪಾದು ಪೂರ ಅದು ಲಾಯ್ಕದ ಚಕ್ ಉರ್ದು ಎನ್ನ ಮೋಂದ ಸಣ್ಣಾಗಲ ಒಂಜಿ ಮಲ್ಲ ದಾನ ಯಾನು ಎಮೌಂಟ್ ಒಲ್ಲ ಪಂಡರೆ ಬೇಜಾರಪ್ಪನ ದಾನ ಐಕಾದ್ರೆ ಪನ್ಪುಜಿ ನನ್ನಾತು ಕುರ್ಪೇರು ನಾವಿನ ಮಲ್ಲ ಐದ್ಲ ಮಲ್ಲಾನ ಪನ್ಪೇನ್ ಅಂಚ ಶಿವಚಂದ್ರನ್ನೇ ಆರೆ ಎಂಕಲ ಮುಲ್ಕಿದಾರ್ ಅರೆ ಮುಲ್ಕಿ ಬನ್ನ ಬಾರಿ ಮುಲ್ಕಿಡ್ ಪ್ರಾಜೆಕ್ಟ್ ಆಪನ್ ಬಾರಿ ಖುಷಿ ಮರಳ ಪನಂತೇರಿ ಅನ್ನ ಅಮ್ಮನ ಪುದರ್ಡೆ ಹಿಂಗೆ ಮುಲ್ಕಿದ್ದ ಅದನ್ನ ಮಲ್ಪರನು ದೇವರಿಗೆ ಅರೆಗ್ಲ ಶಕ್ತಿ ಕೊರಡು ಆರ್ ಕೊರ್ಪಿಲ್ಲ ಕಾಡು ಅರೆನ ಸ್ವಾಗತ ಮಲ್ಪ. ಅಂಚಿನ ಅಶೋಕನ್ನೇ ಕಾಂಡೆ ಕಾಂಡೇರ್ದಿಂಚಿ ಇದ ಮುಟ್ಟ ಉಲ್ಲೇರ ನಮ್ಮ ಒಟ್ಟುಗು ಮಲ್ಲ ದಾನಿ ಮಲ್ಲ ಬಿಸ್ನೆಸ್ ಮ್ಯಾನ್ ಮಲ್ಲ ದೊಡ್ಡ ದುಡ್ಡು ಕೊಡ್ತೇವೆ ಅರೆನ ಈ ಪೊರ್ತುಡಿಯನ್ನು ಸ್ವಾಗತ ಮಲ್ಪ. ಕೃಷ್ಣ ಶೆಟ್ಟರ್ ಎಂಕಲ್ನ ಸುರೂತ ಉಮಾ ಕೃಷ್ಣ ಶೆಟ್ಟರ್ನಗುಲು ಈ ಫೆಡರೇಷನ್ ಇನಾಗ್ರೇಷನ್ ಅನ್ನಾಗ 25 ಲಕ್ಷ ರೂಪಾಯಿ ಕೊಡ್ತಿನಾರು. ಅಲ್ತವಾಗ ಪ್ರತಿ ಸರಲ ಬರೊಂದುಲ್ಲೇರು ಆಶೀರ್ವಾದ ಮಲ್ತೊಂದುಲ್ಲೇರು ಅರೆನ ಸ್ವಾಗತ ಮಲ್ಪ. ಮಂಜುನಾಥನ್ನೇ ಅಮೀರ್ ಕೊಡ್ ಬೈದೀನಿ ಅಮೀರ್ ಕೊಡ್ ಬೈದೀನಿ ಅನ್ನಾಗ ಎಂಕಲ ಭಾರಿ ಖುಷಿ ಬನ್ನ ಇದ ಮುಟ್ಟ ಅಮೀರ್ ಕೊಡ್ ಏರ್ಲ ಬೈದಿಜೇರು ಆಸ್ಟ್ರೇಲಿಯಾಡ್ ಬೈದೇರು ಬಾಕಿ ಯು ಎ ಬೈದು ಪೂರ ಇದ್ದೇರು. ಮಂಜುನಾಥನ್ನೇ ಎದೆಲ್ಲ ಬರೊಂದು ಉಪ್ಪೊಡಿರು ಆ ದುಡ್ಡು ಕೊಡ್ತಿಲ್ಲ ಎಂಗ್ಲೇ ಬುಡ್ಚಿ ಮಲ್ಲೆ ಜಾಂಡ ಇರು ಕೊಡ್ತೇರಾರು ದುಡ್ಡುಲ ಕೊಡ್ತೀರಿ ಅಂತ ಅರೆಗ್ಲೆ ಈ ಸ್ವಾಗತ ಮಲ್ಪೆ. ಚಂದ್ರ ಸಣ್ಣ ಎಂಕಲ ಬಂಟ್ವಾಲ್ ಬಂಟ್ ಸಂಘದಾರು ಅರೇನು ಸ್ವಾಗತ ಮಲ್ಪೆ. ಪಂಜುರ್ಲಿ ಗ್ರೂಪ್ದಾರ್ ರಾಜೇಂದ್ರಣ್ಣ ಭಾರಿ ಖುಷಿ ಅನ್ನ ಅರೆ ಪದ್ಯ ಅನ್ಪಿನ ಒಂಜಿ ಉಂದುಂಡು ಇನ್ನು ಗುರುಕಿರಣ್ ಬತ್ತಿನ ತಗ ಒಂಜಿ ಗುರುಕಿರಣ್ ಸನ್ಮಾನ ಮಲ್ತದು ಒಂಜಿ ಬಾರಿ ಲೈಕ್ ಹಿಡ್ದು ಒಂಜಿ ಅರೆಗೆ ಖುಷಿ ಅಣ್ಣ ಬಾರಿ ಅರೇನು ಸ್ವಾಗತ ಮಲ್ಪೆ. ಮಲ್ಲ ದಾನಿ ಎಂಕಲ್ನ ಗಿರೀಶ್ ಶೆಟ್ರ್ ಎಂಕಲ್ನ ಪ್ಯಾಟರ್ನ್ ಮೆಂಬರ್ ಬಂಟ್ ಸಂಘದ ಆಫೀಸ್ ಬೇರರ್ ಪ್ರವೀಣ್ ಅನ್ನೆ ಪುತ್ತೂರು ಆರು ಪ್ರವೀಣ್ ಪುತ್ತೂರು ಬಂದಾಗ ಪುತ್ತೂರು ಆ ಪುತ್ತೂರು ಆತು ಉಡುಪಿದ ಪುತ್ತೂರು ಅರ್ಲ ಮಲ್ಲ ದಾನಿ ಬಾರಿ ಮರಣ ತುಳು ಸಮ್ಮೇಳನ ಮಲ್ತೇರು ಬಾರಿ ಗೌಜಿಡ್ ಬಾರಿ ಎಂಗಲೆಲ್ಲ ಬಾರಿ ಸನ್ಮಾನ ಮತ್ತು ಮಲ್ತೇರು. ಬೊಕ್ಕ ಎಂಕಲ್ನ ಸ್ತ್ರೀ ಸ್ತ್ರೀ ಶಕ್ತಿ ಬಾರಿ ಮಲ್ಲ ಬಾರಿ ಮಲ್ಲ ಬನ್ನಾಗ ಅಕುಲು ಈಚೆರಡ ಓ ಕಾರ್ಯಕ್ರಮ ಮಲ್ಪಲ್ಲ ಸಾಧ್ಯ ಇಜ್ಜಿ. ದಯವನ್ನ ಇನ್ನು ಹೈಯೆಸ್ಟ್ ಪೊರ್ಂಜೋ ಬತ್ತದ ಈ ಕಾರ್ಯಕ್ರಮ ಸಕ್ಸಸ್ ಮಲ್ದೇರು. ಪೊರ್ಲುದ ಬಂಟೆರ್ನ ಪೂರ ಪೊರ್ಂಜೋನಕುಲ ಬೈದೇರು. ಮಾತೇರಲ್ಲ ನಮ್ಮ ಬಂಟೇರಿ ಒಂಜಿ ದೇವರು ಒಂಜಿ ಅನುಗ್ರಹ ಉಂಡು ಮಾತೆ ನಂಗೆ ಒಂಜಿ ಪೊರ್ಲು ಕೊಡ್ತೇರು ದೊಡ್ಡ ಪಡುಪಂದಗುಲ್ಲ ಜನಗಳಿನ ತೂದು ದೊಡ್ಡ ಇಜ್ಜ ಉಂಡ ಅಂದ ಕಾಡ್ ಮಾತೆರ್ಲ ತೂವರೆ ಮಾತೆರ್ಲ ರಿಚ್ ಮಾತೆರ್ಲ ಪೊರ್ಲು ಮಾತೆರ್ಲ ಬಂಟೆರ್ನ ಒಂಜಿ ಗತ್ತು ಮಾತೆರ್ಡಲ ಉಂಡು ಅವು ಬಾರಿ ಖುಷಿತ ಒಂಜಿ ವಿಷಯ. ಇನ್ನು ಮೇರೆ ರೇಖಾ ಜೆ ಶೆಟ್ಟಿ ಆರ್ಲ ಪಿದೆವರು ಉಡುಪುನು ಓಲ್ಪುನ ಅನ್ನಾರು ಲಂಡನ್ ಇತ್ತಿರಾರು. ಇನಿ ಮರಣಿ ಆರ್ ಜೆ ಜಯನ್ ಶೆಟ್ರ್ ಬಂತೇರು ಮಗಲಿನ ಬರನ್ಪೆ ಫಂಕ್ಷನ್ ಅರೆಗ್ಲೇ ಅನ್ ಸ್ವಾಗತ ಮಲ್ಪೆ. ಉಮಕ್ಕ ನಮ್ಮ ಮಲ್ಲದಾನಿ ನಮ್ಮ ಓಲ್ಲ ಪ್ರತಿ ಒಂಜಿ ಕೊಡ್ಲ ಅರ್ನ ದಾನನ್ ಪ್ರತಿ ಓಲ್ಲ ಉಮಕ್ಕನ ದಾನದಂತಿನ ಕೆಲಸ ಇಜ್ಜಿ. ಅರೆ ಉಮಕ್ಕಗೋಸ್ಕರ ಕೃಷ್ಣನ್ನೇ ಓಲ್ಲ ದುಡ್ಡು ಕೊರ್ಬೇರು ಪಂಡ ಇಡೀ ದೇವಸ್ಥಾನ ಆಡು ಉಂದಾಡು ಮೂಲು ಕಾಲೇಜಿ ಮೂಲು ಪ್ರತಿಯೊಂಜಿ ಕೊಡ್ಲ ಅವು ನಮ್ಮ ಮಾತ ಭಾಗ್ಯ. ಅಂಚಿನ ಜನಕುಲು ಅಂಚಿನ ಮನಸ್ಸಿತ್ತಿನಕುಲು ಉಲ್ಲೇರು ನಮ್ಮಡ. ರತ್ನಕ್ಕ ಮುಟ ಮುಟ ಉಲ್ಲೇರು ಡೈರೆಕ್ಟರ್ ಆರೈತ ಪತ್ತ ಕೊರ್ತೇರು ನನ್ನೊಂದು ಮುಟ ಮುಟ ಒಂದೊಂದು ಕೊರುವೇರು. ಬೊಕ್ಕ ವೆಹಿಕಲ್ ದೊಡ್ಡದ ವಿಷಯ ಇರ್ದಲ್ಲ ಬಾರ್ನ ಒಂದು ಹೆಜ್ಜಿ. ಬೊಕ್ಕ ಚಿತ್ರಕ್ಕ ಚಿತ್ರಕ್ಕ ಮಹಿಳಾ ವಿಭಾಗದ ಅಧ್ಯಕ್ಷೆ ಆರ್ಲ ಪ್ಯಾಟರ್ನ್ ಮೆಂಬರ್. ಬೊಕ್ಕ ಅನಿತಕ್ಕ ಅನಿತಕ್ಕ ಕೊರ್ಪುಂಡು ಎತ್ಲ ಕೊರುಲಿ ಅಂಡ ಕೊರ್ತೇರು ನಲ್ಲ ಕೊರುವೇರು. ಅನಿತಕ್ಕನ್ನ ಸ್ವಾಗತ ಮಲ್ಪೆ. ಲತಕ್ಕ ಮಾಜಿ ಮಹಿಳಾ ವಿಭಾಗದ ಅಧ್ಯಕ್ಷೆ ಅರೆ ಆರ್ಲ ಪ್ಯಾಟರ್ನ್ ಮೆಂಬರ್ ಅರೆನ್ನ ಸ್ವಾಗತ ಮಲ್ಪೆ. ಕಲ್ಪನಕ್ಕ ಒಂದಂತನೆ ಕೊರ್ದು ಕೊರ್ದು ಒಂಜಿ ಪ್ಯಾಟರ್ನ್ ಮೆಂಬರ್ ಆಯ್ರಾರು. ಕೃಷ್ಣನೇ ಪಂಡದ ಕಂಡನ ಬಾರಿ ಶೋಕ್ ಮಲ್ತದೆ ವ್ಯವಸ್ಥೆ ಮಲ್ದೇರು. ಬೊಕ್ಕ ನಮ್ಮ ಆ ಮೇಟ್ ತುಂಡ ಮಲ್ಲ ಮಲ್ಲ ಜನಗಳು ಎಂಕಲ್ನ ಪೂನಾ ಬಂಡ್ ಸಂಘದವ್ರು ಸತೀಶನ್ನೇ ಕೋಡೆ ಪಾಪ ಮಗನ ಎಂಗೇಜ್ಮೆಂಟ್ ಇತ್ತು ನಾಂಡಲಿನ ಬೈದೇರು ಎಂಕಲ್ ಪೋರತ್ತಿಜಿ ಎಂಕಲಿಗೆ ಆರ್ಲ ಪ್ಯಾಟರ್ನ್ ಮೆಂಬರ್. ಅಜಿತನ್ನೇ ಅಜಿತನ್ನೇ ನಮ್ಮ ಪ್ಯಾಟರ್ನ್ ಮೆಂಬರ್ ಅಲ್ತ ಬಾರಿ ಪುತ್ತು ನಮ್ಮ ಪೂನಾ ಬಂಡ್ ಸಂಘದ ಆ್ಯಕ್ಟಿವ್ ಬಾರಿ ಕೆಪೇಬಲ್ ಒಂಜಿ ಲೀಡರ್ ಆರ್ಲ. ಬಾರಿ ಸಂತೋಷವನ್ನಾಗ ಸುಧಾಕರನ್ನೆಲ್ಲ ಸಂತೋಷನ್ನೆಲ್ಲ ರಡ್ಡು ಜನ ಮೆಗ್ಯ ಮೆಗ್ಯ ಪಲೆಯಲ್ಲು. ಇನಿ ಕುದಿ ವಸಂತ್ ಶೆಟ್ಟರ್ನ ಪುದರಡು ತಿರ್ತಿರ್ದು ನಮ್ಮ ಧರ್ಮಚಾವಡಿ ಬಾರಿ ಶೋಕದ ಪುದರ್ ಕೊಡ್ತಾರೆ. ನಮ್ಮ ದಾನಾರು ಧಾರ್ಮಿಕ ವ್ಯಕ್ತಿ ಕುದಿ ವಸಂತ್ ಶೆಟ್ರು ಬಣ್ಣ ಏತು ಬ್ರಹ್ಮ ಕಲಶ ಏತು ದೇವಸ್ಥಾನದ ಜೀರ್ಣೋದ್ಧಾರ ಏತು ಊರುಡು ಏತು ಎಡ್ಡ ಕೆಲಸ ಅವಳು ಅವಳು ಕುದಿ ವಸಂತ್ ಶೆಟ್ರು ಇತ್ತೇರು. ಅವೊಂಜಿ ಭಾರಿ ದುಃಖದ ಒಂಜೊಂದು ಅನ್ಮರಣಿ ನುಡಿ ನಮನಗು ಉಡುಪಿ ಪೋದುತ್ತೆ. ಅಂಚಿನ ವ್ಯಕ್ತಿಗಳು ನಮ್ಮಡ ಬೇಗ ಬೇಗ ಪೋಪಿರವು ಬಾರಿ ನಮ್ಮ ದೌರ್ಭಾಗ್ಯ. ಅರ್ಲ ಮಲ್ಲ ಒಂಜಿ ವರ್ಷೋಡತ್ತು ಒಂಜಿ 27 ವರ್ಷೋಡು ಅರ್ನ ಒಂದು ಅಂಚ ಆನಿ ಇನಿ ಕಾಂಡೇಡಿಂಚಿ ಬೈದೇರು. ಅಕುಲು ರಡ್ಡು ಜನಲ ಪ್ಯಾಟರ್ನ್ ಮೆಂಬರ್ ಅರೆನ್ನ ಏನು ಸ್ವಾಗತ ಅಲ್ಪ. ಎಂಕಲ ಗುಣಪಾಲ್ ಶೆಟ್ರು ಐಕಲ್ ಅರ್ಲ ಪ್ಯಾಟರ್ನ್ ಆತೇರು ಒಂತೆ ದುಡ್ಡು ಕೊಡ್ತೇರು ನನ್ನ ಬಾಕಿದ ಕೊರುವೇರು. ಬೊಕ್ಕ ರತ್ನಾರ್ ಶೆಟ್ರು ಎಂಕಲ್ಲ ಡ್ರೀಮ್ ಲ್ಯಾಂಡ್ದಾರ್ ಆರು ಎಂಕಲ್ಲ ಡೈರೆಕ್ಟರ್ ತೂನ ಇಲ್ಲೇ ತೋಜೂರು ಬಾರಿ ಹೋಟೆಲ್ ಬಾರಿ ವೆಸ್ಟ್ ಸೈಡ್ ಬಾರಿ ಬೇರೆದ ಹೋಟೆಲ್ ಆರ್ನ ಬಾರಿ ಪುದಾರ್ ಸಶನ್ ಅರೇನು ನಾರ್ದ ಎಂಗಲೇನು ಮಲ್ದೇರು ಅರೇನು ಸ್ವಾಗತ ಅಲ್ಪೆ. ಮೇರೆ ಲೋಕ ಲೋಕ ಲೋಕೇಶನ್ನೇ ಲೋಕೇಶನ್ನೇ ಸುಮಾರು ಸಮಯ ಉಂಟು ಎಂಗೆಲ್ಲ ಮೀಟಿಂಗ್ ಬರೋದು ಅಂಚ ಪುದರ್ ನೆನಪು ಇಲ್ಲ ಕಾಪಿನ ಹಿಂಗೆ ಆರ್ಲ ಪ್ಯಾಟರ್ನ್ ಮೆಂಬರ್ ಬಂಟ್ವಾಳ ಬಂಟ್ ಸಂಘದ ಮಲ್ಲ ಆರ್ ಅಂಜಿ ಚಂದ್ರ ಸಣ್ಣೊಟ್ಟು ಮಲ್ಲ ಆಫೀಸ್ ಬೇರೆ ಆರು ಚೌಟೇರು ಎಂಗಲ್ನ ಚೌಟೇರಿ ಪಂಡ ಆರ್ಲ ಪ್ಯಾಟರ್ನ್ ಮೆಂಬರ್ ಬಂಟ್ವಾಳ ಬಂಟ್ ಸಂಘದ ಆರ್ ಸೆಕ್ರೆಟ್ರಿ ಸೆಕ್ರೆಟ್ರಿ ಗಟ್ಟಿತ್ತಂಡ ಬೊಕ್ಕ ಪ್ರೆಸಿಡೆಂಟ್ ಇದಲ್ಲ ಬೇಲೆ ನೀಚಿ. ಚೋರಮಣ್ಣೆ ಚೋರಮಣ್ಣೆ ಒಂದು ಗುಜರಾತ್ ಬಾರಿ ಮಲ್ಲ ಬಿಸ್ನೆಸ್ ಮ್ಯಾನ್ ಬಾರಿ ಇಂಟರ್ನ್ಯಾಷನಲ್ ಆಂಡ ದುಡ್ಡು ಅಂತ ಕಮ್ಮಿ ಕೊಡ್ತೀರಿ ಈ ಸರ್ ನನಗೆ ಕೊರುವೇರು.
ಪುನಃ ಮಲ್ಲ ವ್ಯಕ್ತಿ ಯಾರು ಅಂಚ ಬನ್ನಿ ಪುನಃ ಒಂಜಿ ವ್ಯಕ್ತಿತ್ವದಲ್ಲಿ ಕೂಡ ಕೊಡ್ತಿದ್ದಾರೆ ಕೊರುವೇರು. ಅಜಿತನ್ನೇ ಹಿಂಗಲ್ಲ ಭಾರಿ ಮೊಕ್ಕೆದ ಜನ. ಅಜಿತನ್ನೆಲ್ಲ ಸ್ವಾಗತ ಮಲ್ಪೆ. ಪ್ಯಾಟರ್ನ್ ಮೆಂಬರ್ ಆರು, ಅಂಕ್ಲೇಶ್ವರ ಮುಂಬೈ ಅಲ್ತು ಬೈದೇರು ಗುಜರಾತ್ ಹಿಡ್ದು. ಎಂಗಲ್ ಶಶಿಧರ್ ಶೆಟ್ಟಿ ಬರೋಡ ಬರೋಡತ್ತನು ಆರು ಇಡೀ ಅಂಕ್ಲೇಶ್ವರ ಗುಜರಾತ್ ಮಾತ ಮಗಲ ಮಾತ ಪ್ರೀತಿದ ವ್ಯಕ್ತಿ ಯಾರು. ಮಲ್ಲ ದಾನಿ ನಮ್ಮ ಅರ್ಲ ನಂಗೆ ವೇದಿಕೆ ಪುದ ದುಡ್ಡು ಕೊರ್ಪೆ ಅಂತೇರು ಒಂತೆ ಕೊಡ್ತೇರು. ಇನ್ನು ಬರೋಡೆ ಇತ್ತು ಊರುಡ್ ಫಂಕ್ಷನ್ ಆದ್ ಬೈದಿಜೇರು. ಅಲ್ತು ಬೊಕ್ಕ ಆರ್ ಕೆ ಶೆಟ್ರು, ಆರ್ ಕೆ ಶೆಟ್ರು ಬಂದಾಗ ಬೇರೆ ನಮ್ಮ ದಾನಶೂರರು ನಮಿಗ್ಯಾರು ಅಂಚ ನೇರ್ಲು ಅಂತ ದಾನಶೂರ ಎಡ್ಡೆ ಎಡ್ಡೆತ್ತನು ಎಂಕುಲು ಮಾತ ಇನ್ನೂ ಅಂತ ಮನಸ್ಸು ಕೊರ್ವೇರಲ್ಲ, ಮನಸ್ಸು ಮಲ್ಪೇರು. ಆರ್ ಕೆ ಶೆಟ್ರು ಎಡ್ಡೆ ಬಿಸ್ನೆಸ್ ಮ್ಯಾನರ್, ಮಲ್ಲ ಇಂಡಸ್ಟ್ರಿ ಮಾತೆ ವಿಷಯ ಬಾರಿ ನಾಲೆಜ್ ಉಂಡು. ಸಭೆ ಸಮಾರಂಭವು ಕಮ್ಮಿ ಪೋಪಿರಾರು, ಬಾಕಿದ ಮತ್ತು ಬಿಸ್ನೆಸ್ ಒಂದ ಮುಂದುಲ್ಲೇರು. ಜೆ ಎನ್ ಶೆಟ್ರು ಏಪರ್ ಸ್ಟಾರ್ಟ್ ಆತನ ನಮ್ಮ ಅದಗೋಡ್ದಿಂಚಿ ನಮ್ಮ ಒಟ್ಟು ಉಲ್ಲೇರು. ರೇಖಾ ಜೆ ಶೆಟ್ಟಿ ಅರೆಲ್ಲ ಸ್ವಾಗತ ಮಲ್ಪೆ. ಮೋಹನ್ ದಾಸ್ ಶೆಟ್ಟಿ ಎಂಗಲ ಪಿರೋಡ್ ಕುಲ್ದೇರು, ಜಾಗ ಎದುರು ಕಮ್ಮಿ ಉಂಡು. ಟ್ರೆಸರರ್ ಯಾರು ಕೈಲ ಬೇನಾದ ಪಾಪ ನಲ್ಲ ಎಂದಿನೋಡು ಬಾರಿ ಬಂಗೋಡು ಉಲ್ಲೇರು. ಜಯಕರ್ ಶೆಟ್ಟಿ ಎಂಗಲ ಸೆಕ್ರೆಟರಿ ಅರೇನ ಸ್ವಾಗತ ಮಲ್ಪೆ, ಆರು ಊರುಡು ಬೈದೇರು. ಮಹೇಶನ್ನಿ ಡೈರೆಕ್ಟರ್ ಅದು ಪಿರಗುಲ್ದೇರು, ಅವು ಮಲ್ಲ ಒಂಜಿ ಇಂದು ಇದು ನನ್ನ ಎಲ್ಲ ಲಡಾಯಿ ಮಲ್ಪರ ಜಯಂಗ್ಲು ಪಿರಗುಲ್ದಂದು ಅವು ದಾನ ಡೈರೆಕ್ಟರ್ ಪಿರಗುಲ್ದೇರಿಗೆ. ಮುಲ್ತ ಬಂಟ್ ಸಂಘದ ಉಪಾಧ್ಯಕ್ಷರು ಅರೇನ ಸ್ವಾಗತ. ವಸಂತನ್ಯ ಪ್ಯಾಟರ್ನ್ ಮೆಂಬರ್, ಮುಲುಂಡು ಬನ್ಸುಡ್ ಎಡ್ಡೆ ಕೆಲಸ ಮಲ್ದಿನಾರು. ಚಂದ್ರಶೇಖರನ್ನಿ ನಮ್ಮ ತಾನ ಬನ್ಸುಡ್ಲ ಉಲ್ಲೇರು, ಪ್ಯಾಟರ್ನ್ ಮೆಂಬರ್ಲ ಉಲ್ಲೇರು, ಅಸೋಸಿಯೇಷನ್ಲ ಉಲ್ಲೇರು, ಬಾರಿ ಆಕ್ಟಿವ್ ಉಲ್ಲೇರು. ಅರ್ಲ ಮಲ್ಲ ಬಿಸ್ನೆಸ್ ಮ್ಯಾನ್. ಸದಾಶಿವನ್ನೇ ಸಿ ಎ ಸದಾಶಿವನ್ ಎಂಗಲ್ನ ಬಾರಿ ಮೋಕೆದ ಜನ ಎಂಗಲ್ನ. ಬೊಕ್ಕ ಆರು ಪ್ಯಾಟರ್ನ್ ಮೆಂಬರ್ ಅರೆಲ್ಲ ಮನಸ್ಸು ಮಲ್ತಲ್ಲ ಏತ್ಲ ಮಲ್ಪುಲೆ ಅಂಡ ಮನ್ಪುಜೇರು ಮಲ್ಪೆ ಬಂತೇರು ಸುರುಡ್ದಿಂಚ ಅಂಡ ಇತ್ತೆ ಅಡಿಗೆ ಮನಿತನ ಕುಲ್ದೇರು. ಇತ್ತೆ ಈ ಸಾರಿ ಮಲ್ಪೇರಾರು. ರವೀಂದ್ರನಾಥ್ ಭಂಡಾರ್ಲು ಎಂಗಲ ಪ್ಯಾಟರ್ನ್ ಮೆಂಬರ್, ಆರ್ಲ ಮಲ್ಲ ಇಂಡಸ್ಟ್ರಿಯಲಿಸ್ಟ್, ಆರ್ಲ ಅದು ಒಟ್ಟು <laughs> ಮಲ್ಲ ಮನಸ್ಸು ಮಲ್ಪೇರು, ಕಿನ್ನೆ ಮನಸ್ಸು ಕೊಡ್ತೇರಂತೆ. ಅರೆಲ್ಲ ಸ್ವಾಗತ. ಎಂಗಲೇ ದುಡ್ಡು ಬೋಡು ದುಡ್ಡುದಂತೆ ಕೆಲವರು ಪನ್ಪೆ ಪಕ್ಕ ದುಡ್ಡುಗೆನ್ನು ಮಗುಲು ದುಡ್ಡುಗೆ ಏನಂತೆ ನಡಪುಣೆ ಇಂಚ ಅಂಗಡಿ ನಡಪುಡ್ದೆ. ಇತ್ತೆ ದಾಲ ಒಂಜಿ ಇನ್ಕಮ್ ದಂತಿನ ಒಂಜಿ ಅಂಗಡಿ ನಡಪುಂಡು ಇಂಚ ಮಾತ ಇತ್ತಿನ ಕೊರಿಯರಿಂದ ಅಂಗಡಿ ನಡಪುಂಡು. ಇಜನ ಮುನ್ನೂತ್ತ ಹೋಟೆಲ್ ಇಲ್ಲು ಮಲ್ಪುಂಡು ಹೊಲ್ತು ಅಕುಲು ಕೊರ್ನೇಟ್ ಮಲ್ಪುಂಡು, ದಾನಿಲ ಕೊರ್ನೇಟ್ ಇಲ್ಲು ಮಲ್ಪುಂಡು. ಇಜನ ಇಲ್ಲು ಮಲ್ಪರ ಆಪುಂಡು ಓಲ ಅಂಚ ಇನಿ ತಿಂಗಳು ಸಾಕ್ಷ್ಯಚಿತ್ರ ತುಯ್ಯಾರು ನಿಜವಾದ ಕಾಲ ಇಲ್ಲ ಪೋ ತುಯ್ಯಾರಡ ನಿಕುಲು ಖಂಡಿತ ಉನ್ಪಿನೆತ್ತ ಒಂಜಿ ಪುಂಡಿ ಅರಿಯ ದೆತ್ತದ ಬರಿಕದೀದು ಒಟ್ಟು ಮಲ್ತದ ಅಂಡಲ ಅಕಲ್ನ ಜೀವನಗು ದಾದಲ್ಲ ಸಹಾಯ ಪಂದು ಖಂಡಿತ ಕೊರುವ. ನಮ್ಮ ನಮ್ಮ ಮೂಲು ಆತತ್ ದಕ್ಕುವ ತಿಂದದು ಉಂಡುದು ಮೂಲು ಮತ್ತು ಏತ್ ಜನ ನಮ್ಮ ಮಗಲಿ ಬಂಟೆರಿಗೆ ಬಂಜಿ ದಿನ ನಕುಲು ಏತ್ ಜನ ಉಲ್ಲೇರು. ಅವು ತೂತಿದ್ಯಾರ ನಿಕುಲು ತುಯ್ಯಾರ ನಂಡ ಪನ್ವಾರು. ಅವು ಮಗುಲು ಪನ್ಪಿನ ದಾಲಜಿ ಒಂಜಿ ರಿಯಲಿ ಇತ್ತಿನ ಪನ್ಪಿನ ನಮ್ಮ ಅಲ್ತ ಬೊಕ್ಕ ವೇಣು ವೇಣು ಅನ್ನಿ ನಮ್ಮ ತಾನೆ ಬನ್ಸದ ಮಾಜಿ ಅಧ್ಯಕ್ಷರು, ಮಲ್ಲ ಬಿಸ್ನೆಸ್ ಮ್ಯಾನ್. ನಮ್ಮ ಅಶೋಕನ್ನೇ ಅಶೋಕನ್ನೇ ಆರ್ಲ ಬಾರಿ ಕಮ್ಮಿ ಬರ್ಪಿನ ಮೀಟಿಂಗ್ ಇಡೀ ಮತ್ತು ಕುಂದಾಪುರದಾರು ಒಂಜಿ ಪ್ಯಾಟರ್ನ್ ಮೆಂಬರ್, ನಮ್ಮ ಎಡ್ಡ ಬಿಸ್ನೆಸ್ ಮ್ಯಾನ್. ಮಂಜುನಾಥ ಶೆಟ್ರು ಕೊಡ್ಲಾಡಿ ಆರ್ಲ ನಮ್ಮ ಹೊಸಾಯದ ಅಧ್ಯಕ್ಷೆ ಬೊಕ್ಕ ನಮ್ಮ ಪ್ಯಾಟ್ರನ್ ಮೆಂಬರ್ ಮಲ್ಲ ಬಿಸ್ನೆಸ್ ಮ್ಯಾನ್ ಆರ್ಲ. ಹರೀಶ್ ಅನ್ನೆ ಹರೀಶ್ ಪಾಂಡು ಶೆಟ್ರು ಪಂಡ ಆರ್ ಮಲ್ಲ ಆರ್ಲ ಹೋಟೆಲಿಯರ್ ನಮ್ಮ ಪ್ಯಾಟ್ರನ್ ಮೆಂಬರ್. ಅಶೋಕನ್ನೇ ಇಂಡಸ್ಟ್ರಿಯಲಿಸ್ಟ್ ಆರ್ಲ ಪ್ಯಾಟ್ರನ್ ಮೆಂಬರ್. ನಮ್ಮ ಪೂಂಜೇರ್ ಬಾರಿ ಸುಧಾಕರ್ ಪೂಂಜೇರ್ ಬನ್ನ ಊರುಡು ಸುರತ್ಕಲ್ ಪಟ್ಲ ಫೌಂಡೇಶನ್ ಮಾತಾ ಗುಡ್ಲ ಬಾರಿ ಆಕ್ಟಿವ್ ಜನ. ಎಂಗೆಲ್ಲ ಮೀಟಿಂಗ್ಲ ಪ್ರತಿ ಸರ್ಲ ಬರ್ಪೇರು. ಆರ್ಲ ಪ್ಯಾಟ್ರನ್ ಮೆಂಬರ್ ಆತೇರು, ಊರುಡು ಇತ್ತದ್ಲ ಆತೇರು. ಅಂಚಿರ ಆನಂದನ್ನ ಎಕ್ಕಾರ್ದಾರ್ ಆರ್ ಎಕ್ಕಾರ್ದಾರ್ ಎಂಕುಲು ಕಾಲೇಜ್ ದಿಂಚಿ ದೋಸ್ತಿ, ಶಾಲೆ ಹಿಡ್ದು ಹೈಸ್ಕೂಲ್ದ ಶಾಲೆ ಹಿಡ್ದಿಂಚಿ ಆರ್ಲ ಪ್ಯಾಟ್ರನ್ ಮೆಂಬರ್. ಆರ್ಲ ಡೊಂಬಲ್ದ ಅಧ್ಯಕ್ಷ ಅರುಣ್ ರೈಕುಲ್ ಬಾರಿ ಶೋಕದ ಸ್ಕೂಲ್ ಉಂಡಾರ್ನ ಮೀರಾ ರೋಡ್. ಬೊಕ್ಕ ದಾನಿಲಾರ್ ಬೊಕ್ಕ ನಮ್ಗೆ ಬಾರಿ ಸಪೋರ್ಟ್ ಅದು ಉಲ್ಲೇರು. ಬೊಕ್ಕ ಇನಿ ಪಿರವಡ್ದು ಮೇರುಲ್ಲೇರು ನಮ್ಮ ಅನಿಲ್ ಶೆಟ್ರು. ಆರ್ ನಮ್ಮ ಒಂದೆತ್ತ ಬಂಟಸಂಘದ ಮೆಂಬರ್ಶಿಪ್ದ ಆರ್ ಚೇರ್ಮನ್, ಪ್ಯಾಟ್ರನ್ ಮೆಂಬರ್. ಸುಬೋಧ್ ಭಂಡಾರ್ಲು ಉಲ್ಲೇರು, ಸುಬೋಧ್ ಭಂಡಾರ್ಲ ಪ್ಯಾಟ್ರನ್ ಮೆಂಬರ್. ಆರ್ ಕಲ್ಯಾಣ್ ಡೊಂಬಲ್ದ ಚೇರ್ಮನ್. ನವೀನ್ ಶೆಟ್ಟಿ ಪಡ್ಬಿದ್ರಿ ಲೀಡರ್ ಆರ್ ಕಾಂಗ್ರೆಸ್ದ. ಅರೆಗ ಅಂತ ಮನಸ್ಸಾತಂಡ ಒಂಜಿ ಏಪಲ್ ಒಂಜಿ ಅರೆಗ ಒಂಜಿ MLA chance ತೆಗೆದೋಡುತ್ತು. ಆರ್ ಮಸ್ತ್ ವರ್ಷೋಡು ಕೆಲಸ ಮಲ್ತೊನ್ಲೇರು. ನವೀನ್ ಇನ್ನ ಪ್ಯಾಟ್ರನ್ ಮೆಂಬರ್. ಚಂದ್ರಾಜ್ ಶೆಟ್ಟಿ ಎಂಕಲ್ನ ಎರ್ಮಲ್ ಬಾರಿ ಆತ್ಮೀಯರು, ಪೂನಾ ಬಂಟ್ ಸಂಘದ ಉಪಾಧ್ಯಕ್ಷರು. ಯಲ್ಲಂಜಾರ್ನ ಸಂತೋಷ್ ಶೆಟ್ಟನ ಅಧ್ಯಕ್ಷತೆ ಮೇರ್ನ ಚೇರ್ಮನ್ಶಿಪ್ ಬಾರಿ ಮಲ್ಲ ಸ್ಪೋರ್ಟ್ಸ್ ಅವರ್ ಉಂಡು. 5 ತಾರೀಕು ಜನವರಿಗೆ ಬಾರಿ ಮಲ್ಲ ಸ್ಪೋರ್ಟ್ಸ್ ಆಪುಂಡು. ಹರಿಪ್ರಸಾದ್ ರೈಕುಲು ಪ್ಯಾಟರ್ನ್ ಮೆಂಬರ್, ಉಡುಪಿದಾರ್, ಬಾರಿ ಆಕ್ಟಿವ್ ಜನ ಅರ್ಲ. ಅರೇನ ಸ್ವಾಗತ ಮಲ್ಪ. ಬೊಕ ತಿತ್ತಿನಗಲಿ ಮಾತೆರ್ಲ ವಂದನೆ ಸಲ್ಲಿಸವೆ. ಆಯ್ನತ್ ಬೇಗ ಎಂಗುಲು ಸಭಾ ಕಾರ್ಯ ಮುಗಿಪುವ. ಕಾಂಡೆ ಏರ್ಲ ಪಾತೇರ್ದ ಜೇರ್ ಮಿನ್ನೇರ್ ಮಲವಲ್ಲ ಇತ್ತೆ ಪಾತೆರ್ರ ಮನಸ್ಸಂಡಲ ಅಗಲಿ ಚುಚೂರು ಪಾತೇರ್ದ ಮುಗೀತದ. ಆಯ್ನತ್ ಬೇಗ ದೂರ ದೂರ ಬೈದೇರು, 5 ಗಂಟೆ 4 ಗಂಟೆ ಲಕ್ಕದ ಬೈದೇರು. ಅಗಲಿ ಒಂಜಿ ಬೇಗ ಒಣಸಾದ ಬೊಕ್ಕ ನಾಟಕ ಮಾತೆರ್ಲ ತೂಲಿ. ಅಗಲು ಊರುಡ್ದು ಬೈದೇರು. ಬಾರಿ ಪುರ್ಲುದ ನಾಟಕ ಒಂಜಿ ದುಂಬು ಈ ನಾಟಕ ತಂಚೆ ಚೇಂಜಸ್ ಉಂಡು. ಅಗಲು LED ಮಾತ ಪಾಡ್ದು ಅವಲ ಬಾರಿ ಎಡ್ಡೆ ಕತೆ. ನಮ್ಮ ನಮ್ಮೂನಂಚಿನ ಕಲ್ಲುಟ್ರಿ ಪಂಜುರ್ಲಿನ ಕತೆ ಅವು. ಅವು ಬಾರಿ ಪುರಾತನ ಐಕ್ ಇತಿಹಾಸ ಉಂಡು. ಅವು ಬಾರಿ ಶೋಕದ ಕತೆ. ಇನ್ನು ಮಾತೆಲ್ಲ ತೂಲೆ, ಮಾತೆರೆಲ್ಲ ಎಡ್ಡೆ ಆಡು. ನಮ್ಮ ಬಂಟೆರಡ ಇಂಚೆನೆ ಯೂನಿಟ್ ಉಪ್ಪಾಡು. ನಮಕ್ ಮಲ್ಲ ಸಂತೋಷವನ್ನು ನಮ್ಮ ಸಮಾಜದಾಗಲು ಅತ್ತಂದು ಬೇತೆ ಸಮಾಜದ ಪೂರ ಲೀಡರ್ನಕುಲು ಬೈದೇರು. ಅಗಲಿ ನಮ್ಮ ಭಾರಿ ಗೌರವ ಮಲ್ತು ಭಾರಿ ಖುಷಿ ಇಟ್ಟು ಒಡೆ ಮುಟ್ಟನ್ನ ಒಂಜಿ ಪೇಜ್ ಆ್ಯಡ್ಲ ಬೇತೆ ಸಮಾಜದಾಗಲು ಪಾಡ್ದೇರು. ದಿನೇಶ್ ಕುಲ್ ಅಲ್ವಲ್ಲೇರು. ಇನ್ನಿತೆ ನವನೀತ ಅನ್ನೆ ಕರ್ಕೇರಲ್ಲಿ ಊರುಡು ಬೈದೇರು. ನಮ್ಮ ಕುಡ್ಲ ಡಾಕ್ಟರ್ ಮಮತಾ ಶೆಟ್ಟಿ ಅಕುಲ್ನ ಟೀಮ್ ಮಮತಾ ಒಂದು ಬೈದಂಡೆ, ಅಭಿಮತ ಟಿವಿ ಬೈದಂಡೆ. ಮೂಲು ಬ್ರಾಹ್ಮರಿ ವಿಜಯ ಶೆಟ್ಟಿ ಅಕುಲು ಮಾತ ಮಲ್ತೊಂದು. ಶಾಂಭವಿ ಟಿವಿ ಉಂಡು, ನಮ್ಮ ಟಿವಿ ಉಂಡು, ಹಬ್ಬಕ್ಕಂಡು. ಬೊಕ ಊರುಡ್ದು ಮಸ್ತ್ ಜನ ಪೇಪರ್ ದಕ್ಕಲು ಬೈದೇರು. ಅಗಲಿ ದಾದನ ಬಾರಿ ಮೋಕೆ. ಎಂಗ್ಲಿ ಆಡ್ದಲ್ಲ ಕೊರ್ಪುಜ ಆಂಡಲ ಮೋಕೆ ಆಗಲಿ ಪ್ರತಿ ಮೀಟಿಂಗ್ ಅಕುಲು ಬರ್ಪೇರು. ಮಾತ್ ಜಗನ್ನಾಥನ್ನೇ ಎಂಕಲ್ನ ಮಲ್ಲ ಶಕ್ತಿ ಯಾರು ಪೇಪರ್ ದಿಕ್ಕು ಪ್ರೆಸ್ದ ಒಂಜಿ ಕಡಪುಣ್ಣ 50 ಪೇಪರ್ ಪಾಡುವಿರಾರು. ಬೊಂಬೆ ಒಂಜಿ ಆಂಡಾರು ಊರು 50 ಪೇಪರ್ ಪಾಡುವಿರು. ಅಂಚ ಅರ ಮಾತ ಮಾತೆರಲೆ ವಂದನೆ ಮಲ್ತದ ಮಾತೆರೆಲ್ಲ ದೇವರು ಎಡ್ಡ ಮಲ್ಪಾಡು ಪಂಡದು ಎನ್ನ ಪಾತೆರ ಮುಕ್ತ ಅಲ್ಪ. ನಮಸ್ಕಾರ.